ಸುಕೀರ್ತಿ ಗೌತಮ ಬುದ್ಧರ ಬೋಧಿಸತ್ವ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಚರಣಾರವಿಂದಗಳಿಗೆ ನನ್ನ ಮೈತ್ರಿಪೂರ್ಣ ಭೀಮವಂದನೆಯನ್ನು ಸಲ್ಲಿಸುತ್ತಾ, ಕರ್ನಾಟಕ ರಾಜ್ಯ ಬಲಗೈ ಒಕ್ಕೂಟವನ್ನು ಸಂಘಟನೆ ಮಾಡಿ ನನ್ನ ಸಮಾಜದ ಪ್ರಜ್ಞಾವಂತ ನಾಗರಿಕರನ್ನು ನೋಡ್ತಕ್ಕಂಥ ಸೌಭಾಗ್ಯ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಚಾಲಕರಿಗೂ ಮತ್ತು ಗುರುವರಿಯರು ಕೂಡ ನನ್ನ ಮೈತ್ರಿಪೂರ್ಣ ಭೀಮವಂದನೆ ಸಲ್ಲಿಸುತ್ತಾ, ಬಂಧುಗಳೇ, ನಾಲ್ಕು ಸೂಕ್ಷ್ಮವಾಗಿರ್ತಕ್ಕಂಥ ವಿಷಯಗಳನ್ನು ನಿಮ್ಮೆದುರು ಸಾದರಪಡಿಸಲು ನಾನು ಬಂದಿದ್ದೇನೆ. ನಿನ್ನೆ ಒಬ್ಬರು ವಿಡಿಯೋ ಮಾಡಿರ್ತಕ್ಕಂಥ ಗಮನಿಸಿದ್ದೀವಿ. ಎಲ್ಲ ಛಲವಾದಿಗಳು ಹೊಲೆಯರಿರ್ತಕ್ಕಂಥ ಪಂಗಡಗಳನ್ನು ಪ್ರವರ್ಗ ಏರಲ್ಲಿ ಮತ್ತು ಪ್ರವರ್ಗ ಬಿದಲ್ಲಿ ಮತ್ತು ಪ್ರವರ್ಗ ಬಿದಲ್ಲಿ ಸೇರಿಸಿದ್ದಾರೆ. ಆ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ದಾಖಲೆಗಳು ಯಾರೂ ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಯಾರಿಗೆ ಕೇಳಿದ್ರು ಕೂಡ ಎಡ್ಗರ್ ಥರ್ಸ್ಟನ್ ಅವ್ರದ್ದು Caste and Tribes in India, ಅದನ್ನು ಕೆ ರಂಗಾಚಾರ್ಯ ಅವರು ಟ್ರಾನ್ಸ್ಲೇಷನ್ ಮಾಡಿರ್ತಕ್ಕಂಥ ವ್ಯಾಲ್ಯೂಮ್ ನಂಬರ್ 4 ಇಟ್ಕೊಂಡು ಮಾತಾಡ್ತಾರೆ. ದಯವಿಟ್ಟು ಕರ್ನಾಟಕದ ಎಲ್ಲ ನನ್ನ ಛಲವಾದಿ ಹೊಲೆಯ ಬಂಧುಗಳಿಗೆ ಸವಿನಯ ಪ್ರಾರ್ಥನೆ. ಇದರಲ್ಲಿ 19 ಎವಿಡೆನ್ಸ್ ಕೊಟ್ಟಿದ್ದೇನೆ. ಏನಂತ? ಹೊಲೆಯ, ಮಹಾರ್, ಧೇಡ, ಛಲವಾದಿ, ಪರಯ್ಯ, ಮಾಲ, ಪುಲಿಯ ಇವೆಲ್ಲವೂ ಕೂಡ ಸಿನೋನಿಮಸ್ ವರ್ಡ್ಸ್ ಅಲ್ಲಕ್ಕೆ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿರ್ತಕ್ಕಂಥ ಗುಸ್ತವ್ ಸಾಲೋಮನ್ ಓಪರ್ಟ್ ಅವರ ದ್ರಾವಿಡಿಯನ್ಸ್ ಅಂತಕ್ಕಂಥ ಆ ಕುಲಶಾಸ್ತ್ರೀಯ ಅಧ್ಯಯನದ ಒಂದು ಡಾಕ್ಯುಮೆಂಟ್ರಿ, ಎಡ್ಗರ್ ಥರ್ಸ್ಟನ್ ಅವರ ಕಾಸ್ಟ್ ಅಂಡ್ ಟ್ರೈಬ್ ಅಂತಕ್ಕಂಥ evidence, Mysuru Gazette volume number 4, ಹಾಗೆಯೇ ಮುಂಬೈ ಗೆಜೆಟ್, ಹೀಗೆ 4-5 ಗೆಜೆಟ್ಗಳನ್ನು, ಆ ಗೆಜೆಟ್ಗಳಲ್ಲಿರ್ತಕ್ಕಂಥ ಹೊಲೆಯ, ಪರಯ್ಯ, ಮಾಲ, ಪುಲಿಯ ಇವೆಲ್ಲವೂ ಕೂಡ ಸಿನೋನಿಮಸ್ ವರ್ಡ್ ಅಂತಕ್ಕಂಥವು. ಇಲ್ಲಿ ಎರಡು ವಿಷಯಗಳನ್ನು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಈಗ ತಾನೇ ನಮ್ಮ ಸಮುದಾಯದ ನಾಯಕರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ನಮ್ಮ ಹೋರಾಟ ಯಾರ ವಿರುದ್ಧ ಅಲ್ಲ, ಯಾರ ಪರವಾಗಿ ಅಲ್ಲ ಅಂತ ಹೇಳಿದ್ರು.
ನಾಗಮೋಹನ ದಾಸ್ ಅವರ ವರದಿ ಹೊಲೆಯರ ಮಕ್ಕಳ, ಹೊಲೆಯರ ಯುವಕರ ಭವಿಷ್ಯದ ಮರಣ ಶಾಸನ ಆ ವರದಿ ಅನ್ನೋದಕ್ಕ ನಾನು ನಿಮ್ಗೊಂದು 4 ಎವಿಡೆನ್ಸ್ ಕೊಡ್ತೀನಿ. ನಮ್ಮ ಮಕ್ಕಳ ಭವಿಷ್ಯದ ಮರಣ ಶಾಸನವೇ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಅಂತ. ನಂಬರ್ 1 ಸ್ನೇಹಿತರೆ, 2011ರ ಗಣತಿಯ ಫಾರ್ಮೆಟ್ ಅನ್ನು ತೆಗೆದುಕೊಂಡು ನೋಡಿ. ಅದರಲ್ಲಿ ಹೆಸರು, ಮನೆ ನಂಬರು, ಆತನ ಜಾತಿ ಇರುತ್ತೆ, ಅಂದ್ರೆ ಧರ್ಮ ಮತ್ತು ಜಾತಿಯ ಕಾಲಮ್ ಇರುತ್ತೆ. ಆದರೆ ನಾಗಮೋಹನ್ ದಾಸ್ ಅವರು ಜಾತಿ ಸಮೀಕ್ಷೆಯ ಫಾರಂದಲ್ಲಿ ಎಲ್ಲೂ ಕೂಡ ಧರ್ಮದ ಕಾಲಮೇ ಇಟ್ಟಿಲ್ಲ. ಯಾಕೆ ಇಟ್ಟಿಲ್ಲ ಅಂತಕ್ಕಂಥ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಬೇಕು. 1990ರಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಗೆಜೆಟ್ ಮಾಡಿ ನ್ಯೂ ಬುದ್ಧಿಸ್ಟ್ ಯಾರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿರ್ತಾರೋ ದಲಿತರು ಅಥವಾ ಅಸ್ಪೃಶ್ಯರು, ಅವರಿಗೆ SC ST ಮೀಸಲಾತಿ ಸೌಲಭ್ಯ ಕೊಡಬೇಕಂತ ಕಾನೂನಾಗಿದೆ, ಆಕ್ಟ್ ಇದೆ. ಆ ಆಕ್ಟ್ ಕೂಡ ನನ್ನ ಕಡೆ ಇದೆ. ಮೊನ್ನೆ ಮೇ 30, 2025ರಂದು Ramareddy versus State Government of Andhra judgment ಆಗಿದೆ. ಆ ಜಜ್ಮೆಂಟ್ ನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ದಲಿತರು ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡಾಗ ಅವರಿಗೆ ದಲಿತರ ಯಾವ ಮೀಸಲಾತಿನೂ ಕೂಡ ಪಡೆಯಲು ಅರ್ಹರಲ್ಲ ಅಂತ. ವಾಸ್ತವಿಕ ಸ್ಥಿತಿ ಏನಂದ್ರೆ, ಗಣತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ 2023-24ರಲ್ಲಿ ಕರ್ನಾಟಕ ಚರ್ಚ್ ಅಸೋಸಿಯೇಷನ್ ಅವರು ಸರ್ವೆ ಮಾಡಿರ್ತಕ್ಕಂಥ ರಿಪೋರ್ಟ್ ಇದು. ಎಲ್ಲ ಪಾದ್ರಿ, ಪಾಸ್ಟರ್ಸ್ ಮತ್ತು ಅಲ್ಲಿರ್ತಕ್ಕಂಥ ಫಾದರ್ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಏನಂದ್ರೆ, 2021ರಿಂದ 23ರವರೆಗೆ 27,94,859 ಜನ ಕ್ರೈಸ್ತ ಧರ್ಮಕ್ಕೆ ಧರ್ಮಾಂತರಗೊಂಡಿದ್ದಾರೆ. ಗುಲ್ಬರ್ಗ, ಬೀದರ್, ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಇವತ್ತು ಪ್ರತಿ ಹಳ್ಳಿಯಲ್ಲಿ ಇಲ್ಲ ಅಂತ ಕೂಡ ರೆವೆನ್ಯೂ ಸರ್ಕಲ್ದಲ್ಲಿ ಚರ್ಚ್ಗಳು ಕಾಣ್ತೀವಿ. ಆ ಚರ್ಚ್ನಲ್ಲಿ ಎಂಟ್ರಿ ಆಗಿರ್ತಕ್ಕಂಥ ಕ್ರೈಸ್ತ ಜನಾಂಗ ಇವತ್ತು ದಲಿತರ ಹೊಲೆಯರು ಬರ್ಸಿರ್ಬೋದು, ಮಾದಿಗರ ಬರ್ಸಿರ್ಬೋದು, ಭಾಗಶಃ ಅವರು ಇಷ್ಟು ದಿವಸ ಅಲ್ಲಿ ಲಾಭ ಪಡ್ಕೊಂಡು ಇವತ್ತು ಇಲ್ಲಿ ಬಂದಿದ್ದಾರೆ. ನಾವು ಆ ದಲಿತ ಕ್ರೈಸ್ತರನ್ನು ಈ ಪಟ್ಟಿಯಿಂದ ಹೊರಗೆ ಹಾಕಿದ್ರೆ ಯಾವುದರ ಪ್ರಕಾರ? ಆಂಧ್ರ ಗೌರ್ಮೆಂಟಿನ ಆಂಧ್ರ ಹೈಕೋರ್ಟಿನ ಜಜ್ಮೆಂಟ್ ಪ್ರಕಾರ ಅವರಿಗೆ ಹೊರಗಡೆ ಹಾಕಬೇಕು ಅಂತಕ್ಕಂಥ ಒಂದು ಬೇಡಿಕೆ ನಾವು ಸಲ್ಲಿಸಬೇಕು. ಎರಡನೇ ಬೇಡಿಕೆ ಏನಂದ್ರೆ, 30 ಜೂನ್ 2025ರಂದು Ravindra Swamy versus State of Karnataka Gulbarga ಹೈಕೋರ್ಟ್ನಲ್ಲಿ ಜಜ್ಮೆಂಟ್ ಆಗಿದೆ.
ವೀರಶೈವ ಲಿಂಗಾಯತರು ಅಥವಾ ಲಿಂಗಾಯತ ಜಂಗಮರು, ಲಿಂಗಾಯತ ಸ್ವಾಮಿಗಳು ಬೇಡ ಜಂಗಮರಲ್ಲ ಅಂತ. ಆದರೆ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ 2-3 ಲಕ್ಷ ಚಿಲ್ಲರೆ ಜನರು ಬೇಡ ಜಂಗಮರನ್ನು ಗುರುತಿಸಿದ್ದಾರೆ, ಅವರು ಗುರುತಿಸಿದ್ದಾರೆ. ಇದು ಏನಾಗತ್ತೆ, ಇವರನ್ನು ಪ್ರವರ್ಗ 1ರಲ್ಲಿ ಸೇರಿಸಿದ್ದಾರೆ. ನಾಗಮೋಹನ್ ದಾಸ್ ಅವರ ವರದಿಯ ಪುಟ ಸಂಖ್ಯೆ 330ರಲ್ಲಿ, ಯಾರ ಕಡೆ ಆದ್ರೂ ಇದ್ರ ತೆಗೆದು ನೋಡ್ರಿ, 330ರಲ್ಲಿ ಖಂಡಿಕೆ 3ರಲ್ಲಿ ನಾಗಮೋಹನ್ ದಾಸ್ ಅವರು ಶಿಫಾರಸ್ ಮಾಡಿದ್ದಾರೆ ಸರ್ಕಾರಕ್ಕೆ. ಏನ್ ಶಿಫಾರಸ್ ಮಾಡಿದ್ದಾರೆ? ನಾವು ಒಳ ಮೀಸಲಾತಿಯನ್ನು ಕೊಡಲು 5 ಪ್ರವರ್ಗಗಳನ್ನು ಮಾಡಿದ್ದೇವೆ. ಒಂದು ಪ್ರವರ್ಗದಲ್ಲಿ ಅರ್ಹ ಅಭ್ಯರ್ಥಿಗಳು ಸಿಕ್ಕಿದ್ದಿಲ್ಲ ಅಂದ್ರೆ ಅವರನ್ನು ಕ್ಯಾರಿ ಫಾರ್ವರ್ಡ್ ಮಾಡಬೇಕು, ಅಥವಾ ಉಳಿದಿರ್ತಕ್ಕಂಥ ಉಳಿಕೆ ಹುದ್ದೆಗಳನ್ನು, ಅದು ನೇಮಕಾತಿ ಆಗಿರ್ಬೋದು, ಬಡ್ತಿ ಆಗಿರ್ಬೋದು, ಅವನ್ನೇನ್ ಮಾಡ್ಬೇಕಂದ್ರೆ ಮತ್ತೊಂದು ಪ್ರವರ್ಗಕ್ಕೆ ಹಂಚಬೇಕು ಅಂತ. ಆದರೆ ಇದು ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ 16(4)(b) ವಿರುದ್ಧವಾಗಿರ್ತಕ್ಕಂಥದ್ದು. ಸಂವಿಧಾನದ ವಿಧಿ 16(4)(b) ಏನ್ ಹೇಳುತ್ತೆ, 2000 ಇಸ್ವಿಯಲ್ಲಿ ಸಂವಿಧಾನಕ್ಕೆ 81ನೇ ತಿದ್ದುಪಡಿ ಮಾಡಿಬಿಟ್ಟು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಇರ್ತಕ್ಕಂಥ ಹುದ್ದೆಗಳು ನೇಮಕಾತಿ ಆಗಿರ್ಬೋದು, ಬಡ್ತಿ ಆಗಿರ್ಬೋದು, ಅರ್ಹ ಅಭ್ಯರ್ಥಿಗಳು ಸಿಗದೇ ಇದ್ದಾಗ ಅವನ್ನು ಬ್ಯಾಕ್ಲಾಗ್ ಹುದ್ದೆಗಳಂತೇಳಿ ಪರಿಗಣಿಸಬೇಕು, ಇಡಬೇಕು ಅಂತ ಹೇಳಿದೆ. ಆದರೆ ನಾಗಮೋಹನ್ ದಾಸ್ ಅವರು ಈ ನಮ್ಮ ಸಮುದಾಯದಲ್ಲಿ ಯಾರಾದ್ರೂ ಅರ್ಹ ಅಭ್ಯರ್ಥಿಗಳು ಸಿಗಲಿಲ್ಲ ಅಂದ್ರೆ ಅವನ್ನು ಕ್ಯಾರಿ ಫಾರ್ವರ್ಡ್ ಮಾಡಬೇಕು ಬೇರೆ ಪ್ರವರ್ಗ. ಅಂದ್ರೆ ನೇರವಾಗಿ ಅಲ್ಲಿರ್ತಕ್ಕಂಥ ಸ್ಟ್ಯಾಟಿಸ್ಟಿಕ್ ನೋಡಿದ ಅಂದ್ರೆ ನೇಮಕಾತಿ ಸ್ಟ್ಯಾಟಿಸ್ಟಿಕ್ಕು, ಆಮೇಲೆ ಈಗ BE medical ಆಗಿರ್ತಕ್ಕಂಥ ಸ್ಟ್ಯಾಟಿಸ್ಟಿಕ್ಕು, ಬಡ್ತಿ ಸ್ಟ್ಯಾಟಿಸ್ಟಿಕ್ ನೋಡಿದೆ ಅಂದ್ರೆ ಮ್ಯಾಕ್ಸಿಮಮ್ ಲಾಭ ತೆಗೆದುಕೊಂಡಿರ್ತಕ್ಕಂಥವ್ರು ಲಂಬಾಣಿ ಮತ್ತು ಬೋವಿ ಜನಾಂಗದವರು. ಈ ಕ್ಯಾರಿ ಫಾರ್ವರ್ಡ್ ಪೋಸ್ಟ್ಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೋಗುತ್ತೆ, ನಮ್ಮ ಜನರಿಗೆ, ನಮ್ಮ ಯುವಕರಿಗೆ ಯಾವ ಪೋಸ್ಟ್ಗಳು ಸಿಗೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಿಮ್ಮೆಲ್ಲರ ಗಮನಕ್ಕೆ ತರುತ್ತಾ ಸ್ನೇಹಿತರ, ಅದಕ್ಕಾಗಿ ನಾವು ನಮ್ಮ ಬೇಡಿಕೆ ಅಷ್ಟೇ, ಯಾರ ವಿರುದ್ಧ ಇಲ್ಲ, ಯಾರ ಪರವಾಗಿಲ್ಲ ಅಂತ ಬೇಡ. ನಮ್ಮದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯ ವಿರುದ್ಧವೇ ನಮ್ಮ ಹೋರಾಟ. ನೇರವಾಗಿ ಹೇಳಬೇಕು. ಯಾಕೆಂದ್ರೆ 2 ಕಂಟೆಂಪ್ಟ್ ಆಫ್ ಕಾನ್ಸ್ಟಿಟ್ಯೂಷನ್, ಮೂರನೇದು article 16(4)(b) against, fundamental right against, ನಾಲ್ಕನೇದು ಅವ್ರು ನಮಗೆ ನಮ್ಮ ಹುದ್ದೆಗಳನ್ನು ಕ್ಯಾರಿ ಫಾರ್ವರ್ಡ್ ಮಾಡಿರ್ತಕ್ಕಂಥದ್ದು, ಐದನೇದು ಮುಖ್ಯವಾಗಿರ್ತಕ್ಕಂಥದ್ದು ಹೇಳ್ತೀನಿ. ಯಾವಾಗ 1990ರಲ್ಲಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ, ಧರ್ಮ ಪರಿವರ್ತನೆಗೊಂಡಿರ್ತಕ್ಕಂಥ ದಲಿತರು ಕೂಡ ಮೀಸಲಾತಿಗೆ ಅರ್ಹರಂತದ್ದು, ಅವರಿಗೆ ಯಾವುದೇ ಪ್ರಾವಿಷನ್ಸ್ ಕಲ್ಪಿಸ್ಕೊಟ್ಟಿಲ್ಲ ಅಲ್ಲಿ.
ಧರ್ಮ ಪರಿವರ್ತನೆಗೊಂಡಿರ್ತಕ್ಕಂಥವ್ರು. ಇದರ ಬದಲಾಗಿ ಹೊಲೆಯ ಸಮುದಾಯವನ್ನು ಒಡೆದು ನಾಲ್ಕು ಭಾಗಗಳಾಗಿ ಛಿದ್ರ ಛಿದ್ರಗೊಳಿಸಿದ್ದಾರೆ. ಅದಕ್ಕಾಗಿ ನಾವು ದಯವಿಟ್ಟು ಘನತೆವೆತ್ತ ಸರ್ಕಾರಕ್ಕೆ, ನಮ್ಮ ಸಚಿವರುಗಳಿಗೆ, ನಮ್ಮ ಪ್ರತಿನಿಧಿಗಳಿಗೆ ಒಂದು ಹಕ್ಕು ಮಂಡನೆ ಮಾಡೋದು ಏನಪ್ಪಾ ಅಂದ್ರೆ, ಆ ವರದಿಯನ್ನು ಪರಿಷ್ಕರಿಸಬೇಕು, ಪರಿಶೀಲಿಸಿ ಪರಿಷ್ಕರಿಸಬೇಕು, ಆನಂತರ ಪುರಸ್ಕರಿಸಬೇಕು. ಅದರ ಹೊರತಾಗಿ ನೀವೇನಾದ್ರೂ ಅದು ಪರಿಶೀಲಿಸದೇನೆ, ಪರಿಷ್ಕರಣೆ ಮಾಡದೇನೆ ಪುರಸ್ಕರಿಸಿದ್ದೇ ಆದರೆ ನಮ್ಮ ಹೋರಾಟ ನಿರಂತರವಾಗಿ ಇರ್ತದ ಅಂತಕ್ಕಂಥ ಮಾತನ್ನು ಘನತೆವೆತ್ತ ಸರ್ಕಾರಕ್ಕೆ ತರುತ್ತಾ, ನಮ್ಮ ಪ್ರತಿನಿಧಿಗಳಿಗೆ ತರುತ್ತಾ, ದಯವಿಟ್ಟು ಈಗಲಾದ್ರೂ ಹೇಳಿ. ಯಾರು ಹೇಳಿದ್ರಿ, ದೊಡ್ಡ ಸಮಸ್ಯೆ ಅಂದ್ರೆ ಛಲವಾದಿಗಳದು ಆನೆ ಇದ್ದಂಗೆ ಇವು. ಬುದ್ಧರ ಚಿಹ್ನೆ ಆನೆ, ಬಾಬಾ ಸಾಹೇಬ್ರ ಚಿಹ್ನೆ ಆನೆ, ಛಲವಾದಿಗಳು ಕೂಡ ಆನೆ ಇದ್ದಾಗೆ. ಅವರು ಕೂಡುವತನ ಅಷ್ಟೇ ಆನೆ, ಎದ್ದರ ಒಂಟಿ ಸಲಗ ಆಗ್ತಾರೆ, ಸಲಗ ಆಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನನ್ನು ನಿಮ್ಮನ್ನು ಉದ್ದೇಶ ಎರಡು ಮಾತನ್ನ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ವೇದಿಕೆ ಸಂಚಾಲಕರ ಗುರುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.